ತುಂಬಾ ಒಳ್ಳೆ ಮನ್ಸಿರೋ ಹುಡುಗಿ.
ಅಷ್ಟೇನಾ? ಆಕೆ ಜೊತೆ ಇದ್ದಾಗ ನೀನ್ ಹೇಗಿರ್ತೀಯ ಅಂತ ನೋಡಿದ್ದೀನಿ. ಆಕೆಗೋಸ್ಕರ ನೀನ್ ಎದ್ದು ಮಾತಾಡಿದ್ದನ್ನು ನೋಡಿದ್ದೀನಿ. ಚಿಕ್ಕವನಾಗಿದ್ದಾಗ ನಿನ್ನ ಮೇಲೆ ಕೂಗಾಡಿದ್ರು ಕೂಡ ದಿನ ಬೆಳಗಾದ್ರೆ ನಿನ್ನೆ ನೋಡ್ತಾ ಇದ್ದವನು ನಾನು. ನಾನ್ ನೋಡಿದ ಕರ್ಣನಲ್ಲಿ ಬದಲಾವಣೆ ಬಂದದ್ದೇ ನಿಧಿಯಿಂದ. ನಿನಗೆ ಹೌದು ಅಂತ ಅನ್ನಿಸ್ಲಿಲ್ವಾ? ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾನು ತುಂಬಾ ಸಲ ಸೋತಿದ್ದೀನಿ. ಆದ್ರೆ ಈ ಸಲ ಆ ಮನಸ್ಸಿನಲ್ಲಿ ನನಗೆ ನಿಧಿ ಕಾಣಿಸ್ತಾ ಇದ್ದಾಳೆ.
ಅಪ್ಪ, ನೀವು ಹೇಳ್ತಿರೋದ್ ನಿಜ, ಆದ್ರೆ ನಾನು ಈ ದೇವ್ರನ್ನ ಇಷ್ಟಪಡ್ತಾ ಇದ್ದೀನಿ, ಅವ್ರನ್ನ ಪ್ರೀತಿ ಮಾಡ್ತಿರೋದ್ ನಿಜ.
ಆದ್ರೆ
ನಿಂಗ್ ಗೊತ್ತು ತಾನೆ ನಾನ್ ಕರ್ಣ ಸರ್ ಜೊತೆ ಮಾತಾಡೋದಕ್ಕೆ ಕಾಯ್ತಾ ಇದ್ದೀನಿ ಅಂತ. ಆದ್ರೂ ಹೀಗ್ ಮಾಡ್ತಿದ್ಯಲ್ಲ. ಪ್ಲೀಸ್ ಆನ್ ಆಗು. ಕಾಲ್ ಮಾಡು ಅಂದ್ರೆ ಕೈ ಕೊಡ್ತಿದ್ಯಲ್ಲ. ಪಾಪ ಕರ್ಣ ಸರ್, ಅವ್ರು ಮಾಡ್ತಿರೋ ತಪ್ಪಿಗೆ ಅಕ್ಕನ ಹತ್ರ ಸುಮ್ನೆ ಬೈಸ್ಕೊಂಡ್ರು. ಈಗ ನಾನು ಅವ್ರಿಗೆ ಫೋನ್ ಮಾಡಿ ಮಾತಾಡಿಲ್ಲ ಅಂದ್ರೆ ತಪ್ಪಾಗತ್ತೆ. ಪ್ಲೀಸ್ ಆನ್ ಆಗು.
ಮಲ್ಕೋ ಅಂದ್ರೆ ಏನ್ ಮಾಡ್ತಿದ್ಯಾ?
ಅಕ್ಕ, ನಾನ್ ಮಲ್ಕೊಳ್ಳೋ ಮೊದ್ಲು ಈ ಫೋನ್ ಎತ್ಸಕ್ ನೋಡ್ತಾ ಇದ್ದೀನಿ.
ತಲಹಟೆ ಸಾಕು, ಮೊಬೈಲ್ ಬಿಸಾಕ್ಬಿಟ್ಟು ಬಂದ್ ಮಲ್ಕೋ. ಏನೇ?
ಒಂದ್ ನಿಮಿಷ ನಿನ್ ಫೋನ್ ಕೊಡ್ತೀಯಾ?
ಏಕೆ?
ನಾನ್ ಎಷ್ಟು ಆನ್ ಮಾಡಕ್ ಟ್ರೈ ಮಾಡಿದ್ರು ಈ ಫೋನ್ ಆನೇ ಆಗ್ತಿಲ್ಲ. ಪ್ಲೀಸ್ ಕಣೆ, ನಿನ್ ಫೋನ್ ಕೊಡು.
ನೀನೇನ್ ಚಿಕ್ಕ ಮಗುನಾ? ಪದೇ ಪದೇ ಅದನ್ನೇ ಹೇಳ್ತಿದ್ಯಲ್ಲ. ಹೋಗ್ ಮಲ್ಕೋ ಅಂದೆ.
ಆಯ್ತು ಮಲಗ್ತೀನಿ, ಆದ್ರೆ ಒಂದೇ ಒಂದ್ಸಲ ಫೋನ್ ಕೊಡು ಪ್ಲೀಸ್.
ನಿಧಿ, ನೀನ್ ಕಾಲ್ ಮಾಡ್ಲಿಲ್ಲ ಅಂದ್ರೆ ಕಾರ್ತಿಕ್ ಏನ್ ಭಯ ಪಟ್ಕೊಳಲ್ಲ. ಏನಾದ್ರೂ ಇಂಪಾರ್ಟೆಂಟ್ ಇದ್ರೆ ನನ್ಗೆ ಕಾಲ್ ಮಾಡ್ತಾರೆ ಬಿಡು. ನಿನ್ ಡ್ರೆಸ್ ತಗೋ.
ಅಕ್ಕ, ಕಾರ್ತಿಕ್ ಬಗ್ಗೆ ನನ್ ಕನ್ಸಲ್ಲೂ ಯೋಚನೆ ಮಾಡಲ್ಲ, ನೀನ್ ಒಬ್ಳು. ನಾನ್ ಫೋನ್ ಮಾಡ್ಬೇಕಾಗಿರೋದು ಕಾರ್ತಿಕ್ ಅಲ್ಲ, ಕರ್ಣ ಸರ್ಗೆ ಫೋನ್ ಕೊಡು.
ಕರ್ಣ ನಿನ್ಗೆ ಸರ್ರೆ ಇರ್ಬೋದು. ಕೆಲ್ಸದ ವಿಚಾರ ಏನಿದ್ರು ಬೆಳಗ್ಗೆ ಕಾಲ್ ಮಾಡಿ ಮಾತಾಡ್ಕೊ. ಕಾರ್ತಿಕ್ಗೆ ಕಾಲ್ ಮಾಡ್ಬೇಡ ಅಂತ ಹೇಳ್ತಾ ಇದ್ದೀನಿ. ಶಿವಳೊಬ್ಳು.
ಈ ಅಕ್ಕಂಗ್ ಏನಾಗಿದೆ? ಇವಳಷ್ಟಕ್ಕೆ ಇವಳು ಕಾರ್ತಿಕ್ ನನ್ ಹುಡ್ಗ ಅನ್ಕೊಂಡು ನನಗೆ ಪಾಠ ಮಾಡ್ತಾಳಲ್ಲ. ಅದು ಅಲ್ದೆ ಇವಾಗ ಏನಾದ್ರೂ ಕರ್ಣ ಸರ್ ಹೆಸರು ಹೇಳಿದ್ರೆ ಕುದಿಯೋ ನೀರನ್ನ ಮತ್ತೆ ಬೆಂಕಿ ಮೇಲೆ ಇಟ್ಟಂಗಾಗತ್ತೆ.
ಹೇಳಿದ ಅರ್ಥ ಆಗ್ತಿಲ್ವಾ? ಹೋಗ್ ಮಲ್ಕೋ ಅಂದೆ.
ಕರ್ಣ, ನೀನ್ ಹೇಳಿದ್ ನಿಜಾನ?
ನೀವು ಕೇಳೋ ಈ ಮನ್ಸು ಇದ್ರ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ನನ್ಗೆ ಗೊತ್ತಿಲ್ದ ಹಾಗೆ ಅವ್ರ ಮೇಲೆ ಭಾವನೆ ಉಟ್ಕೊಂಡಿದೆ.
ಗೊತ್ತಿಲ್ಲದೆ ಹುಟ್ಟೋದೇ ಪ್ರೀತಿ, ಗೊತ್ತಿದ್ದು ಹುಟ್ಟೋದು ದ್ವೇಷ. ಒಳ್ಳೆ ವಿಷಯನ ಹೇಳಿದ್ಯಾ. ಏನ್ ಯೋಚನೆ ಮಾಡ್ತಾ ಇದೀಯಾ?
ಅಲ್ಲ, ನಿಮ್ಗೆ ಈ ವಿಷಯದ ಬಗ್ಗೆ ಬೇಜಾರಿಲ್ವಾ?
ಬೇಜಾರ ನನ್ಗೆ? ನಿನಗೆ ಪ್ರೀತಿ ಸಿಗಬಾರದು ಅಂತ ಯೋಚಿಸ್ತಾ ಇದ್ದಂತ ಹಳೇ ರಮೇಶ ಜ್ಞಾಪಕಕ್ಕೆ ಬಂದ.
ಹಾಗಲ್ಲ, ನಿಮಗ್ ನಿಧಿ ಕಂಡ್ರೆ ಅಷ್ಟೇ ಕಷ್ಟೇ. ಅಂಥದ್ರಲ್ಲಿ ನಾನು ಅವ್ರನ್ನ ಇಷ್ಟಪಡೋದು.
ಮೊದಲಾಗಿದ್ರೆ ತಪ್ಪು ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಆ ರಮೇಶ ಸತ್ತು ಹೋಗಿದ್ದಾನೆ. ಈಗಿರೋ ರಮೇಶನ್ಗೆ ಪ್ರೀತಿನಲ್ಲಿ ದೋಷ ಕಾಣೋದಿಲ್ಲ ಕಣೋ, ಪ್ರೀತಿನಲ್ಲಿ ಪ್ರೀತಿನೇ ಕಾಣುತ್ತೆ. ಜಾಸ್ತಿ ವಿವರಣೆ ಬೇಕಾ? ಇನ್ನು ಏನಾದ್ರೂ ಅನುಮಾನ ಇದೆಯಾ?
ಛೇ ಅಪ್ಪ, ಅನುಮಾನದ ಪ್ರಶ್ನೆ ಅಲ್ಲ. ನಿಧಿ ವಿಷಯದಲ್ಲಿ ನಾನು ನಿಮ್ಗೆ ಮಾತು ಕೊಟ್ಟಿದ್ದೆ, ಈಗ ನಾನೇ ಅದನ್ನ ಮುರಿತಿದ್ದೇನಾ ಅಂತ.
ನಿನಗೆ ಇವಾಗ ನಾನ್ ಮಾತು ಕೊಡ್ತಾ ಇದ್ದೀನಿ, ನಿನ್ನ ಮತ್ತು ನಿಧಿ ಪ್ರೀತಿಗೆ ನನ್ನ ಒಪ್ಪಿಗೆ ಇದೆ. ನನ್ನಿಂದಾನು ಯಾವ ತೊಂದರೆನೂ ಆಗೋದಿಲ್ಲ. ನೀವಿಬ್ರು ಒಂದಾಗ್ತೀರಾ, ಒಂದಾಗಬೇಕು ಅಷ್ಟು.
ನಿಜವಾಗ್ಲೂ ಇದನ್ನ ನಂಬಕ್ ಆಗ್ತಾ ಇಲ್ಲ.
ಮದುವೆ ಆಗ್ತೀರಾ ಅಲ್ವಾ, ಆವತ್ತೆಲ್ಲ ಸರಿ ಹೋಗುತ್ತೆ. ಮೊದಲು ಅವರ ಅಕ್ಕ ನಿತ್ಯಳ ಮದುವೆ ಆಗ್ಲಿ, ಅದರ ಮರುದಿನಾನೇ ನಿನ್ನ ಮತ್ತು ನಿಧಿ ಮದುವೆ ಪ್ರಸ್ತಾಪನ ನಾನೇ ಮುಂದೆ ನಿಂತು ಮಾಡ್ತೀನಿ.
ಮೊದ್ಲೇ ಜ್ವರ ಜಾಸ್ತಿ ಇತ್ತು, ಇವಾಗ ಹೇಗಿದಾರೋ ಏನೋ. ಇನ್ನೊಂದ್ಸಲ ಟ್ರೈ ಮಾಡ್ಲಾ? ಡಿಸ್ಚಾರ್ಜ್ ಆದ್ರೂ ಇನ್ನೂ ಜ್ವರ ಬಿಟ್ಟಿಲ್ವಾ ಅಥವಾ ಶವಾಸನ ಬೇಡ ಅಂತ ಫೋನ್ ಸ್ವಿಚ್ ಆಫ್ ಮಾಡಿದಾರ? ಮಾತಾಡೋರು ಸೈಲೆಂಟ್ ಆಗಿದ್ದಾರೆ ಅಂದ್ರೆ ನನ್ ಮೇಲೆ ಕೋಪ ಮಾಡ್ಕೊಂಡಿದಾರ? ಆಗಿದ್ದ ಅನಾಹುತಕ್ಕೆ ನಾನೇ ಕಾರಣ ಅಂತ ದೂರನೇ ಉಳಿದ್ಬಿಟ್ರ? ಒಂದ್ಸಲನಾದ್ರೂ ಅವ್ರ ಹತ್ರ ಮಾತಾಡ್ಬೇಕು. ಫೋನ್ ಮಾಡ್ಕೊಂಡು ಕೂರೋ ಬದಲು ನಾನೇ ಅಲ್ಲಿ ಹೋಗೋದ್ ಬೆಟ್ರು. ಏನಾದ್ರೂ ಆಗ್ಲಿ, ಅಟ್ಲೀಸ್ಟ್ ಹೋಗಿ ವಿಚಾರಿಸ್ದಂಗೂ ಆಗುತ್ತೆ, ಸ್ವಲ್ಪ ಮನ್ಸಿಗೂ ಸಮಾಧಾನ ಆಗುತ್ತೆ.
ಕರ್ಣ ಸರ್ ಏನ್ ಮಾಡ್ತಿರ್ಬೋದು? ನನ್ ಬಗ್ಗೆನೇ ಯೋಚನೆ ಮಾಡ್ತಿರ್ಬೋದಾ? ಅವ್ರಿಗೆ ನನ್ ಮೇಲೆ ಏನಾದ್ರೂ ಕೋಪ ಬಂದಿರುತ್ತಾ? ಇದೆಲ್ಲ ಆಗಿರೋದು ನನ್ನಿಂದನೇ ಅಂತ ಮಾತ್ ಬಿಟ್ಬಿಟ್ರೆ ಅದೇನಾದ್ರೂ ಆಗ್ಲಿ, ಕರ್ಣ ಸರ್ಗೆ ಒಂದ್ಸಲ ಫೋನ್ ಮಾಡಿ ಮಾತಾಡೋದೇ ಒಳ್ಳೇದು.
ನಿದ್ದೆ ಮಾಡ್ತಿದ್ದವಳು ಎದ್ದು ಬೈಬೇಕಾ ನಿನ್ಗೆ? ದಿನದಲ್ಲಿ ಒಂದಿನ ಬೈಸ್ಕೊಳ್ದೇ ಇದ್ರೆ ನಿನ್ಗೆ ಸಮಾಧಾನ ಆಗಲ್ವಾ? ಬಾಯಿ ಮುಚ್ಕೊಂಡ್ ಬಿತ್ಕೊ ಅಂದೆ.
ಆಹಾ, ಬೆಳಿಗ್ಗೆ ಕೇಳೋ ಸುಪ್ರಭಾತಕ್ಕಿಂತ ಮೂಗಿಗೆ ಪರಿಮಳ ಬರ್ತಾ ಇದೆ. ಈ ಪರಿಮಳದಿಂದ ಹಸಿವು ಹೆಚ್ಚಾಗ್ತಾ ಇದೆ. ಈ ಪರಿಮಳ ಎಲ್ಲಿಂದ ಬರ್ತಾ ಇದೆ?
ಓ, ಸೂಪ್ ಮಾಡ್ತಾ ಇದೀಯಾ?
ಹ್ಞೂ ಚಿಕ್ಕಮ್ಮ, ಏನಾಗೋಯ್ತು,
ಇವತ್ತಿನ ಮುಂಜಾನೆ ಬರೀ ಸುಪ್ರಭಾತ ಅಲ್ಲ, ಸೂಪ್ ಸೂಪರ್ ಭಾತ. ಹೇಳಿ ಎರಡೆರಡು ಗ್ಲಾಸ್ ಸೂಪ್ನ ನಾನೇ ಕುಡಿದು ಬಿಡ್ತೀನಿ. ನಾನ್ ಕೇಳಿದ್ರೆ ಕರ್ಣ ಇಲ್ಲ ಅಂತ ಹೇಳಕ್ಕೆ ಚಾನ್ಸೇ ಇಲ್ಲ.
ಸರಿ ಹೋಗುತ್ತೆ.
ಏನಣ್ಣ, ನಾನೊಂದ್ ಚೂರ್ ಸಹಾಯ ಮಾಡ್ಬೇಕು ಅಂದ್ರೆ ಎಲ್ಲ ನೀವೇ ಮಾಡಿ ಮುಗಿಸ್ಬಿಟ್ರಿ. ಏನಿವತ್ತು ಏನ್ ಸ್ಪೆಷಲ್?
ಏನಿಲ್ಲ, ಸುಮ್ನೆ ಏನೋ ಸ್ಪೆಷಲ್ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ತಿಂಡಿ ರೆಡಿ ಇದೆ, ಎಲ್ಲ ಬಂದ್ರೆ ಕೊಟ್ಬಿಡಿ. ಸರಿ, ನಾನು ಬರ್ತೀನಿ. ಹೇಳಿದ್ ನೆನಪಿರ್ಲಿ.
ಈ ಘಮಕ್ಕೆ ಹಸು ಜಾಸ್ತಿ ಆಗಿದೆ ಕಣೆ. ಏ ಸೂಪ್ ಸೂಪ್ ಇತ್ತಲ್ಲ ಎಲ್ಲೆ?
ಕರ್ಣ ಸರ್ ಟಿಫನ್ ಬಾಕ್ಸ್ ಅಲ್ಲಿ ಹೊರಟೋಯ್ತಕ್ಕ.
ಟಿಫನ್ ಬಾಕ್ಸ್ ಅಲ್ಲ ಅಂದ್ರೆ ನನ್ಗೆ ಕರ್ಣ ನನ್ ಮೂಗಕ್ ಪರಿಮಳ ಕೊಟ್ಟು ನಾಲ್ಗೆ ಮೇಲೆ ಚೊಂಬಿಟ್ಟು ತಿರುಪತಿ ನಾಮ ಹಾಕ್ಬಿಟ್ಟು ಹೋದ.
ಶಾಂತಿ,
ವೆಂಕಟರಮಣ.
ಯಾರಿಗೆಲ್ಲ ಇನ್ವಿಟೇಷನ್ ಕೊಡ್ಬೇಕು ಅಂತ ಲೆಕ್ಕ ಹಾಕಿ ಒಂದಷ್ಟು ಎಕ್ಸ್ಟ್ರಾ ಕೂಡ ಮಾಡ್ಸಿದ್ವಿ ಅಲ್ವಾ? ಈಗ ತಿರ್ಗಾ ಯಾಕೆ ಇಷ್ಟೊಂದು ಪ್ರಿಂಟ್ ಮಾಡ್ಸಿದ್ಯಾ? ದುಡ್ಡು ಜಾಸ್ತಿ ಆಗಿದ್ಯಾ ನಿನ್ಗೆ? ಅದೇ ದುಡ್ಡಿದ್ದಿದ್ರೆ ಬೇರೆ ಯಾವ್ದಾದ್ರು ಕೆಲ್ಸಕ್ಕೆ ಆಗ್ತಿತ್ತಲ್ವಾ?
ನೋಡು ಪುಟಿ, ನಿನಗೆ ಇದ್ರಲ್ಲಿ ನಂಬಿಕೆ ಇಲ್ಲ ಅಂದ್ರೆ ಸುಮ್ನಿದ್ಬಿಡು. ಆದ್ರೆ ನನ್ಗೆ ದುಡ್ಡಿಗಿಂತ ಜೀವನದಲ್ಲಿ ನಂಬಿಕೆ, ನೆಮ್ಮದಿ ಇವೆರಡೂ ತುಂಬಾ ಮುಖ್ಯ. ನಿಮ್ಮಿಬ್ಬರ ಮೇಲೆ ಯಾರ್ ಕೆಟ್ಟ ದೃಷ್ಟಿ ಬಿದ್ದಿದ್ಯೋ ನನಗೆ ಗೊತ್ತಿಲ್ಲ. ಸಾಕು, ಇನ್ಯಾವ ಹೊಸ ಕಷ್ಟಗಳು ಬೇಡ, ಎಲ್ಲ ಹೊಸದಾಗಿ ಶುರುವಾದ್ರೆ ಸಾಕು.
ಶಾಂತಿ, ನೀನ್ ಎಷ್ಟು ಕ್ಯೂಟ್ ಆಗಿ ಬೇಡ್ಕೋತೀಯ ಅಂದ್ರೆ ಆ ದೇವ್ರು ಕಣ್ ಮುಚ್ಕೊಂಡು ಅಸ್ತು ಅಂದ್ಬಿಡ್ಬೇಕು. ಆಶೀರ್ವಾದ ಮಾಡು.
ಕಾರ್ಯ ಅಂದ್ರೆ ಎಲ್ರೂ ಸೇರಿ ಒಟ್ಟಿಗೆ ಮಾಡೋದು. ಈ ವಿಷಯದಲ್ಲಿ ನನ್ ಜೊತೆ ನಿಂತ್ಕೊಂಡು ನಮಗ್ ಸಹಾಯ ಮಾಡಿದ ಕರ್ಣಂಗೆ ನೀನು ಮೊದಲನೇ ಪತ್ರಿಕೆ ಕೊಟ್ಬಿಟ್ ಬಾ.
ಮೊದ್ಲು ಈ ಪತ್ರಿಕೆನ ನನ್ ತಂಗಿಗೆ ಕೊಡ್ಬೇಕು. ನನ್ಗೆ ದೊಡ್ಡ ಶಕ್ತಿ, ಯಾಕಂದ್ರೆ ಅವಳೇ ನನ್ಗೆ ದೊಡ್ಡ ಶಕ್ತಿ.
ಈ ಮದ್ವೆ ಯಾವುದೇ ಅಡೆತಡೆಗಳಿಲ್ದೆ ಇಲ್ಲಿವರೆಗೂ ನಡ್ಕೊಂಡ್ ಬಂದಿರೋದಕ್ಕೆ ಕರ್ಣನ್ ಸಹಾಯ ತುಂಬಾ ಮುಖ್ಯ. ಕರ್ಣನ್ ಕೊಟ್ಬಿಟ್ ಬಾ.
ನನ್ನ ನಿರ್ಧಾರನ ಪರೀಕ್ಷೆ ಮಾಡ್ತಿದ್ಯಾ ನೀನು?
ಇದ್ರಲ್ಲಿ ಪರೀಕ್ಷೆ ಮಾಡುವಂಥದ್ದು ಏನೇ ಇದೆ ಪುಟ್ಟಿ. ನಾವು ನಮಗ್ ಬೇಕಾದವ್ರನ್ನ ಅಕ್ಷತೆ ಕೊಟ್ಟು ಕರೆಯೋದ್ ಸಂಪ್ರದಾಯ ಅಲ್ವಾ?
ಆದ್ರೆ ಕರ್ಣನ್ ವಿಷಯದಲ್ಲಿ ಇದನ್ನ ಬಯಸೋದ್ ಬೇಡ ಶಾಂತಿ. ಇಷ್ಟು ದಿನ ಕರ್ಣ ನಮ್ಗೋಸ್ಕರ ತುಂಬಾ ಸಹಾಯ ಮಾಡಿದ್ದಾರೆ, ಅದನ್ನ ನಾನು ಯಾವಾಗ್ಲೂ ನೆನ್ಸ್ಕೋತೀನಿ. ಆದ್ರೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಒಂದಲ್ಲ ಒಂದಿನ ಮುಗಿಲೇಬೇಕಲ್ವಾ? ಕರ್ಣನಿಂದ ನಾವು ದೂರ ಇರೋ ಸಮಯ ಈಗ ಬಂದಿದೆ.
ಪುಟಿ, ಏನೇ ಆಗಿದೆ ನಿಂಗೆ? ನಾವು ಹತ್ತಿದ ಏಣಿನ ಕಾಲಿಂದ ಒದಿಬಾರ್ದು ಕಣೆ.
ಹ್ಞೂ ಕಣೆ ಅಕ್ಕ, ಅಜ್ಜಿ ಹೇಳ್ತಿರೋದ್ ಸರಿಯಾಗಿದೆ. ಅವ್ರನ್ನ ಕರೀದೆ ಹೋದ್ರೆ ತಪ್ಪಾಗುತ್ತೆ ಕಣೆ.
ಅವ್ರನ್ನ ಕರೆದ್ರೂ ತಪ್ಪಾಗುತ್ತೆ. ದಯವಿಟ್ಟು ಮದ್ವೆಗೆ ಅವ್ರನ್ನ ಕರೆದು ಅವಮಾನ ಮಾಡಕ್ ಬೇಡ.
ಸ್ವಲ್ಪ ನನ್ ಮಾತು ಅರ್ಥ ಮಾಡ್ಕೊ. ನೀನು ಮದುಮಗಳು, ಅದಿನ್ನೂ ಚಿಕ್ಕ ಕೂಸು.
ನೋಡು, ಮದ್ವೆ ಕೆಲಸದಲ್ಲಿ ನೀನು ನಂದು ಸ್ವಾರ್ಥ ಅನ್ಕೊಂಡ್ರೂ ಪರವಾಗಿಲ್ಲ, ನನ್ಗ್ ಸಹಾಯ ಮಾಡಕ್ಕಾದ್ರೂ ಕರ್ಣ ನನ್ ಜೊತೆಲಿ ಇರ್ಬೇಕಲ್ವಾ?
ಸ್ವಾರ್ಥನ ಪಕ್ಕಕ್ಕಿಟ್ಟು ಸ್ವಾಭಿಮಾನದ ಬಗ್ಗೆ ಯೋಚನೆ ಮಾಡು ಶಾಂತಿ. ಅಲ್ಲ, ನಮ್ ಕೆಲ್ಸ ನಾವುಗಳು ಮಾಡ್ಕೊಳ್ಳೋದಕ್ಕೆ ಕಷ್ಟನಾ? ಎಷ್ಟು ದಿನ ಅಂತ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿರೋದು ಹೇಳು? ನನ್ಗೆ ನನ್ ಮದ್ವೆ ಅದ್ದೂರಿಯಾಗಿ ಆಗ್ಬೇಕು ಅಂತೆಲ್ಲ ಏನಿಲ್ಲ, ಯಾವುದೇ ತೊಂದರೆ ಇಲ್ಲದೆ ನಡೆದ್ರೆ ಸಾಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್.
ಆಕ್ಸಿಡೆಂಟ್ ಆಯ್ತು, ಒಳ್ಳೆ ಎಲ್ದೋರ್ ಗಿರಕಿ ಸಾವಾಸ ಆಯ್ತು, ಯಾಕೆ ಹಿಂಗ್ ನಿಂತಿ?
ಗಡಿಯಾರನೇ ಬಂದು ಗಂಟೆ ನೋಡ್ತಾ ಯಾರಿಗೋ ಕಾಯ್ತಾ ಇರೋ ಹಾಗಿದೆ.
ಇನ್ಯಾರಿಗೆ? ನಿಧಿಗೆ.
ಆಕ್ಸಿಡೆಂಟ್ ಆಗೋಯ್ತಲ್ಲ. ಇವತ್ತೇ ನಮ್ ಟೈಮೇ ಸರಿ ಇಲ್ರಿ.
ಸ್ಕೋಪ್ ಹಾಕದೆ ಇದ್ರು ಯಾರ್ದೋ ಹಾರ್ಟ್ ಬೀಟ್ ಕೇಳಿಸ್ತಾ ಇದೆಯಲ್ವಾ?
ಅಯ್ಯೋ ಬಿಡಿ ಮೇಡಮ್, ಹಾರ್ಟ್ ಅಲ್ಲಿ ಯಾರೋ ಸರಿಗ.
ಹೌದಪ್ಪ, ಇಷ್ಟ ದಿವಸ ಪ್ಯಾಸೆಂಜರ್ ಬಸ್ಗೋಸ್ಕರ ಕಾಯ್ತಿದ್ರು, ಆದ್ರೆ ಈಗ ಬಸ್ಸೇ ಪ್ಯಾಸೆಂಜರ್ಗೋಸ್ಕರ ಕಾಯ್ತಾ ಇದೆ.
ಕರೆಕ್ಟ್ ಮೇಡಮ್, ಕಲಿಗಾಲ ಇದು. ಇಲ್ಲಿ ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಮೇಡಮ್, ನಡೀರಿ ಒಳಗ್ ಹೋಗೋಣ. ಬಸ್ಸು ಬುಸ್ ಅಂತ ಇದೆ, ಅದು ನಮ್ಮ ಮೇಲ್ ಬರೋದಕ್ಕಿಂತ ಮೊದಲು ನಾವು ಸೈಡ್ ಹೋದ್ರೆ ಸೇಫ್. ಬನ್ನಿ.